ಮೋಸ ಮಾಡಿದಾಗ ನಾನು ತಿಳಿಯಲಾದೆ. ಇದಕ್ಕೆ ಕೊನೆಯೇ ಇಲ್ಲವೇ? ಅಧಿಕಾರ ದಾಹದ ಅಟ್ಟಹಾಸ ಅಡಗಿಸಿ ಕನ್ನಡಿಗರ ಸ್ವಾಭಿಮಾನ, ಕಿತ್ತೂರಿನ ಮಾನಾಭಿಮಾನಗಳನ್ನು ರಕ್ಷಿಸಲು ಯಾರೂ ಇಲ್ಲವೇ? ಇದ್ದಾನೆ, ಇದ್ದಾನೆ, ಅವನೇ ಸಂಗೊಳ್ಳಿ ರಾಯಣ್ಣ, ಸತ್ಯವಂತರಾಯ, ನ್ಯಾಯ ನಿಷ್ಠುರಿ ರಾಯ, ನನ್ನ ನೆಚ್ಚಿನ ಕಂದ ರಾಯಣ್ಣ. ರಾಯ, ರಾಯಣ್ಣ, ಎಲ್ಲಿರುವೆಯೋ? ನೀನು ನನ್ನಂತೆಯ ಆಂಗ್ಲರ ಬಂಧನದಲ್ಲಿ ಕೊಳೆಯುತ್ತಿರುವೆಯ. ಅವರನ್ನು ಎದುರಿಸುವ ಧೈರ್ಯ ಸಾಲದೆ ಕಂಗೆಟ್ಟಿರುವೆಯ. ಏಳು ಕಂದ, ಎಚ್ಚರಾಗು. ಈ ಕಾರಾಗೃಹದ ಕಿಟಕಿಯಿಂದ ಕಿತ್ತೂರನ್ನೇ ನಾನು ದೃಷ್ಟಿ ಇಟ್ಟು ನೋಡುತ್ತಿರುವೆ. ಅದನ್ನು ರಕ್ಷಿಸು, ಉಳಿಸು. ಏಳು ಕಂದ. ರಾಯ, ರಾಯಣ್ಣ, ರಾಯಣ್ಣ, ರಾಯಣ್ಣ!
ಅವ್ವಾ! ಅವ್ವಾ! ಮಲಗಿಲ್ಲ ತಾಯಿ, ಮಲಗಿಲ್ಲ. ನನ್ನ ಸುಪ್ತ ಚೇತನ ಮಲಗಿಲ್ಲ.
ಯಾಕ ರಾಯ, ಏನಾಯ್ತು? ಒಮ್ಮಿಂದೊಮ್ಲೆ ಅವ್ವ ಅಂತ ಯಾಕೆ ಏನಾಯ್ತು ರಾಯ?
ಯಾಕೆ ರಾಯಣ್ಣ, ಏನಾಯ್ತು? ಏನಾಯ್ತು? ಗುಂಡಿಗೆಗೆ ಗುಂಡು ಹೊಡೆದಂಗ. ನನ್ನ ಈ ಬಂದಿ ಖಾನೆ ಒಳಗೆ ಮರೆತೇನೋ ರಾಯ ಅಂತ ಚೆನ್ನವ ತಾಯಿ ಕಪಾಳಕ್ಕೆ ಹೊಡೆದು ಕೇಳ್ದಂಗ. ಕಿತ್ತೂರ ನಾಡನ್ನ ಆಂಗ್ಲರ ಕೈಯಾಗ ಹಾಳಾಗ್ಬಿಟ್ಟು ಹೇಣೆಂಗ್ ಮಲ್ಕೊಂಡಿರೋ ಅಂತ ಹೆಡ್ಕಿಗೆ ಗೊತ್ತು ಎಬ್ಬಿಸಂಗ. ಗಂಗಾಧರ, ಚನ್ನಬಸು, ಇದೇನು ನಾ ಕಂಡು ಕನಸು ಭ್ರಮೇನು ಒಂದು ತಿಳಿವಲ್ದಾಗೈತಿ.
ರಾಯ, ಇದು ನೀ ಕಂಡು ಕನಸು ಅಲ್ಲ, ಇದು ನೀನು ಭ್ರಮೇನೋ. ಇದು ನಿನ್ನ ಎದೆಯೊಳಗೆ ಉರಿತು ಕಿಚ್ಚು. ತಾಯಿ ಚೆನ್ನಮ್ಮಗಾದ ಅವಮಾನವನ್ನ ಸಹಿಸಲಾರ್ದ ಅದಕ್ಕ ಪ್ರತಿರೋಧ ಒಡ್ಡಾಕ ನಿನ್ನ ಮನಸ್ಸಿನೊಳಗೆ ಭುಗಿಲೆದ್ದಿರೋ ಜ್ವಾಲಾಮುಖಿ ರಾಯ, ಜ್ವಾಲಾಮುಖಿ.
ಅವ್ವ ನನ್ನ ನೆನೆಸಿ ಕಣ್ಣೀರು. ಅವಳ ಮಗನಾದಿ ರಾಯ ಅವಳನ್ನು ಎಲ್ಲಿ ಮರೆತು ಬಿಟ್ನು ಅಂತ ಕಳವಳ ಪಟ್ಟಿರ್ಬೇಕು, ಕಳವಳ ಪಟ್ಟಿರ್ಬೇಕು. ಅವ್ವ, ಅವ್ವ, ಬಲಿಷ್ಠವಾದ ಸೈನ್ಯ, ಅಪಾರ ಸಂಪತ್ತು, ಸಿಂಹಾಸನ ಮೇಲೆ ಪಲ್ಲಕ್ಕಿಗಳ ಒಡತಿ ಆದ ನೀನು ಆ ಸೆರೆ ಮನೆಯೊಳಗೆ ಹೆಂಗ್ ದಿನ ದುಡಕತ್ತೀಯವ್ವ, ಹೆಂಗ್ ದಿನ ಕಳೆಯಕತ್ತಿ?
ಸಮಾಧಾನ ಮಾಡ್ಕೋ ರಾಯಣ್ಣ, ಸಮಾಧಾನ ಮಾಡ್ಕೋ. ಹಿಂದಾಗಿದ್ದನ್ನ ನಾವೀಗ ಮರೆಯಕಬೇಕು. ಮುಂದ ಅಂಗ್ರೇಜಿ ಮಂದಿಗೆ ಹೆಂಗ್ ಮಟ್ಟ ಹಾಕ್ಬೇಕು, ಆ ಹೊಂಗಲದ ಜೈಲಿನಿಂದ ನನ್ನ ತಾಯಿನ ಹೆಂಗೆ ಬಿಡಿಸ್ಕೊಂಡು ಬರ್ಬೇಕು ಅನ್ನೋ ಬಗ್ಗೆ ವಿಚಾರ ಮಾಡು, ಚಿಂತೆ ಮಾಡೋಣ ರಾಯ, ಚಿಂತೆ ಮಾಡೋಣ.
ಏನ್ ಮಾಡ್ಬೇಕಂತ ನಿರ್ಧಾರ ಮಾಡಿಬಿಟ್ಟೇನಿ ಚನ್ನಬಸು. ಹೊಂಚು ಹಾಕಿ ಸಂಚು ಮಾಡಿ ಕಿತ್ತೂರು ನಾಡನ್ನು ಕಬಳಿಸಾರಲ್ಲ ಓ ಕೆಂಪು ಮತ್ತೆ ಕೊನ್ನೆಗಳು, ಅವರ ಎದೆ ಸೀಳಿ ರಕ್ತದ ಹೊಳೆ ಹರಿಸಿ ಆ ಭಂಗಲ್ ಕೋಟೆಗಿಂದ ಚೆನ್ನವ್ವ ತಾಯಿ ಬಿಡಿಸ್ಕೊಂಡು ಬಂದು ಮತ್ತೆ ಕಿತ್ತೂರು ಸಿಂಹಾಸನ ಮೇಲೆ ಕುಂಡ್ರಿಸ ಕುಂಡ್ರಿಸ್ತೇನೆ.
ಆದ್ರ ಅಷ್ಟೊಂದು ಬಲ ಬೆಂಬಲ ನಮ್ಮ ಹತ್ರ ಎಲ್ಲೈತಿ ರಾಯಣ್ಣ, ಎಲ್ಲೈತಿ?
ಈ ದೈವ ಬಲ ಐತಿ, ಚೆನ್ನವ್ವ ತಾಯಿ ಆಶೀರ್ವಾದ ಮಾಡಿಕೊಟ್ಟ ಈ ಖಡ್ಗದ ಬೆಂಬಲ ಐತಿ. ಸಾಕು ನನಗ. ಆಂಗ್ಲರ ಕತ್ತು ಸೀಳ್ತೇನೆ. ಚೆನ್ನವ್ವ ತಾಯಿ ಹರಿಸಿದ ಒಂದೊಂದು ಕಣ್ಣೀರ ಹನಿಗೆ ಪ್ರತಿಯಾಗಿ ಆ ಕೆಂಪು ಕುಣ್ಣಿಗಳ ರಕ್ತದ ಹೊಳೆ ಹರಿಸ್ತೀನಿ.
ರಾಯ, ಆ ರೋಷ ಆವೇಶ ಸೇಡು ಕಿಚ್ಚು ನಮಗೂ ಐತಿ. ನಿನ್ನ ಹೋರಾಟಕ್ಕ ನಮ್ ಸಂಪೂರ್ಣ ಬೆಂಬಲ ಐತಿ. ಮೇಲಾಗಿ ಈ ಕಿತ್ತೂರು ನಾಡಿನ ಜನತೆ ಆಶೀರ್ವಾದ ನಿನ್ನ ಮೇಲೆ ಐತಿ, ಅದ್ರೊಳಗೆ ಎರಡು ಮಾತಿಲ್ಲ. ಆದ್ರೆ
ಆದ್ರೆ
ನೋಡ್ರ, ನಾ ಹಿಂಗ್ ಹೇಳ್ತೇನೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡ. ತಲೆ ಗಟ್ಟಿ ಐತೆ ಅಂತ ಹೇಳಿ ಬಂಡಿಗಳಿಗೆ ಡಿಕ್ಕಿ ಹೊಡೆದ್ರೆ ತಲೆ ಒಡೆಯುದು ನಮ್ದ. ನಾ ಈಗ ಯಾಕೆ ಈ ಮಾತು ಹೇಳಾಕತ್ತೇನಪ್ಪ ಅಂತಂದ್ರೆ, ಈಗ ನಾವಿದ್ದ ಪರಿಸ್ಥಿತಿಯೊಳಗ ಆ ಅಂಗ್ರೇಜಿ ಮಂದಿ ಬಂದೂಕು ಪಿರಂಗಿ ಮದ್ದು ಗುಂಡುಗಳ ಮುಂದೆ ನಮ್ಮ ಎಲ್ಲ ಕತ್ತಿ ಗುಣಾಲಿ ಈಟಿ ಗುರುಕಲ್ತಿ ಬರ್ತಾವ ರಾಯ, ಎದಕ್ಕೂ ಕೆಲಸಕ್ಕೆ ಬರುದಿಲ್ಲ.
ಹೌದು ರಾಯಣ್ಣ, ದುಡುಕಿ ಅವಸರ ಮಾಡೋದು ಬೇಡ. ನಾವೆಲ್ಲ ಸ್ವಾಭಿಮಾನಿ ಹುಡುಗರನ್ನ ಒಟ್ಟುಗೂಡಿಸುನು, ಆಂಗ್ಲರ್ನ ಬಗ್ಗ ಬಡಿಯಾಕ ಬೇಕಾದ ತಯಾರಿ ಮಾಡ್ಕೊಳ್ಳೋಣ. ಅಲ್ಲಿ ಮಠನು ನಮ್ಮ ದುಃಖ ನೋವು ಏನಾದ್ರು ನಾವ ನುಂಗುನಪ್ಪ, ನಾವ ನುಂಗುನು.
ಹೌದ್ರ
ಏನ್ ಮಾಡ್ಲಿ ಗಂಗಾಧರ, ನಾನು ಏನ್ ಮಾಡ್ಲಿ? ನಾನು ನಿಮ್ಮಂಗ ನಿರ್ಭಯ ಅಡ್ಡಾಡೋಗಿದ್ದಿದ್ರ ಹಾಡಾಗಲೇನ ಅಂಗ್ರೇಜ್ ಸಾಮಿನ ಎದ್ದ ಮೇಲೆ ಕಾಲಿಟ್ಕೊಂಡು ಚೆನ್ನವ್ವ ತಾಯಿ ಬಿಡಿಸ್ಕೊಂಡು ಬರ್ತಿದ್ದೆ. ಆದ್ರ ಆ ಕುಲಕರ್ಣಿ ಭಾಳ ಮಾಡಿದ ಕಿತಾಪತಿಗೆ ನಾ ತಲೆ ಮರ್ಸ್ಕೊಂಡು ತಿರ್ಗಾಡ್ಬೇಕಾಗಿತ್ತು.
ಹೌದು ಗಂಗಾಧರ, ನೀ ಹೇಳೋ ಮಾತು ಖರೆ. ಆ ನೀಚ ಕುಲಕರ್ಣಿ ಮಾಡಿದ ಕಿತಾಪತಿಯಿಂದಾಗಿ ನಾವು ಅಂಗ್ರೇಜಿ ಮಂದಿ ಮ್ಯಾಗ ನೇರವಾಗಿ ಯುದ್ಧ ಸಾರಕ್ ಬರ್ದಂಗಾಗೈತು, ಬರ್ದಂಗಾಗೈತಿ.
ಅಂದ್ರ ಆ ನೀಚ್ ಕುಲಕರ್ಣಿ ಮುಗ್ಧ ರೈತರಿಗೆ ಮೋಸ ಮಾಡಿ ದುಡ್ಡು ತಿನ್ನಕತ್ತಿದ್ದ. ಒಂದಕ್ಕೆ ಎರಡು ಪಟ್ಟು ಕಂದ ವಸೂಲು ಮಾಡಿ ವಂಚಿಸ್ತಿದ್ದ. ಮೇಲಾಗಿ ಆ ಆಂಗ್ಲರ ಆಳ್ಕೆ ಹೆದರಿಕೆ ಹಾಕ್ತಿದ್ದ. ಅದಕ್ಕೆ ನಾನು ಪ್ರತಿರೋಧ ಒಡ್ಡಿದ್ದಕ್ಕ ನನ್ನ ಮೇಲೆ ಎಲ್ಲ ಸಲ ಆರೋಪ ಮಾಡಿ ಸೆರೆಮನೆ ಕಳಿಸಿದ. ಆಗ ಅಂಕೂರ್ ಬಹಳ ಸಮಯ ಬಿಡಿಸ್ಕೊಂಡು ಬಂದ. ಆದ್ರೆ ಅಷ್ಟೊತ್ತಿಗೆ ಆಗ್ಬಾರ್ದು ಆಗಿ ಹೋಗ್ಬಿಟ್ಟಿತ್ತು. ನಾನು ಸೆರೆಮನೆಯಲ್ಲಿದ್ದ ಸಮಯ ಸಾಧಿಸಿ ಆ ನೀಚ್ ಕುಲಕರ್ಣಿ ನನ್ನ ತಾಯಿ ತಂಗಿಗೆ ಕಿರುಕುಳ ಕೊಟ್ಟ ಆ ದಿನ.